ಟಿಎಪಿಸಿಎಂಎಸ್ ಅಭಿವೃದ್ಧಿ ವೇದಿಕೆ ಪಕ್ಷಾತೀತ ಸ್ಪರ್ಧೆಗೆ ಮೂಡಿಗೆರೆಯಲ್ಲಿ ಸಜ್ಜು. ಅಕ್ಟೋಬರ್ 14, ನವೆಂಬರ್ 2ರಂದು ನಡೆಯಲಿರುವ ಟಿಎಪಿಸಿಎಂಎಸ್ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಅಭಿವೃದ್ಧಿ ವೇದಿಕೆ ಹೆಸರಿನಲ್ಲಿ ಪಕ್ಷಾತೀತವಾಗಿ ಸ್ಪರ್ಧೆ ಮಾಡಲು ನಿರ್ಧರಿಸಲಾಗಿದೆ ಎಂದು ಸಂಸ್ಥೆಯ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ಎಂಎಂ ಲಕ್ಷ್ಮಣಗೌಡ ತಿಳಿಸಿದ್ದಾರೆ. ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಂಸ್ಥೆಯ ಅಭಿವೃದ್ಧಿಗೆ ನಾವು ಬದ್ಧ. ಅಕ್ಕಿ ಗಿರಣಿಯ ನಂತರ ರೈತ ಭವನ, ಭೋಜನ ಶಾಲೆ, ವಾಣಿಜ್ಯ ಮಳಿಗೆ, ಶೌಚಾಲಯ ನಿರ್ಮಾಣದಂತಹ ಯೋಜನೆಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ದುರುಪಯೋಗದ ಆರೋಪಗಳು ಸುಳ್ಳೆಂದು ವರದಿ ಸಾಬೀತಾಗಿದೆ. ಈಗ ಅಭಿವೃದ್ಧಿ ಕಾಳಜಿ ಹೊಂದಿದ ಸಮಾನ ಮನಸ್ಸಿನೊಂದಿಗೆ ಮತ್ತೆ ಕಣಕ್ಕಿಳಿಯುತ್ತಿದ್ದೇವೆ ಎಂದರು. ಜೆಡಿಎಸ್ನ ಜಿಲ್ಲಾಧ್ಯಕ್ಷ ರಂಜನ್ ಅಜಿತ್ ಕುಮಾರ್ ಹೇಳಿದ್ದಾರೆ. ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ನುಸುಳಬಾರದು. ರೈತರ ಹಿತದೃಷ್ಟಿಯಿಂದ ಅನುಭವಿಗಳ ತಂಡವನ್ನ ಕಣಕ್ಕಿಳಿಸ್ತಾ ಇದ್ದೇವೆ. ಅಧಿಕಾರಕ್ಕೆ ಬಂದ್ರೆ ನಾಲ್ಕಂತಸ್ತಿನ ವಾಣಿಜ್ಯ ಮಳಿಗೆ, ಆಧುನಿಕ ಕಚೇರಿ, ರೈತರಿಗೆ ಬೇಕಾದ ಸೌಲಭ್ಯಗಳ ಯೋಜನೆ ಹಂತ ಹಂತವಾಗಿ ಜಾರಿಗೊಳಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ UH Hemashekar, MS Anantha, KP Bharathi, Shantala Nagesh, MN Manu Malahalli ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟರ್ ಪ್ರಕಾಶ್ ಬಕ್ಕಿ, ಮೂಡಿಗೆರೆ.
ಕಟ್ಟಿದ್ದಾರೆ ಅಂತ ಎಲ್ಲ ದಾಖಲಾತಿ
ನಮ್ಮ ಹತ್ರ ಎಲ್ಲ ದಾಖಲಾತಿ ಇದೆ.
ಅಂದ್ರೆ ಕಟ್ಟಿಲ್ಲ, 5 ಲಕ್ಷ ಕಟ್ಟಿಲ್ಲ ಹಂಗಾರೆ.
ಇಲ್ಲ.
ಇನ್ನೇ ಇಲ್ಲ, ಕಟ್ಟೋದಕ್ಕೆ ಅವಕಾಶನೇ ಇಲ್ಲ.
ಹಾಂ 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 ಹಾಂ.
ಯಾಕೆಂದರೆ ಅದು ಆಪಾದನೆಯೇ ಸುಳ್ಳು ಆಪಾದನೆ.
ಹ್ಞೂ.
ನಾ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಅದನ್ನು ಪ್ರೂವ್ ಮಾಡಿದ್ದೀವಿ, ಎಲ್ಲ ದಾಖಲೆಗಳನ್ನು ಕೊಟ್ಟು ಪ್ರೂವ್ ಮಾಡಿದ್ದೀವಿ.
ಆಯ್ತು, ಈ ಥರ. ಹ್ಞೂ. ನಿನ್ನೆ ನಮ್ಮ ಆ ಕಡೆಯವರೊಬ್ರು ಹಿಂಗೆ ಹೇಳಿದರು, 5 ಲಕ್ಷ ರೂಪಾಯಿ ಕಟ್ಟಿ ಇದನ್ನ DR ಲೆವೆಲಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದಾರೆ.
ಹಾಂ,
ಹಂಗಾಗಿ ಇದು ಕಟ್ಟಿರೋದ್ರಿಂದ ತಪ್ಪಾಗಿರೋದಕ್ಕೆ ಇದು ಕಟ್ಟಿರೋದು.
ಇಲ್ಲ, ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಹಾಂ
ಯಾಕೆಂದ್ರೆ ಅವ್ರದ್ದು ಅವರೇ ಹೇಳಕ್ಕಾಗಲ್ಲ.
ಹಾಂ
ಯಾಕೆಂದ್ರೆ ನಾವು ಅಲ್ಲಿ ನಿರ್ದೇಶಕರಾಗಿ 5 ವರ್ಷ ಕೆಲಸ ಮಾಡಿದ್ದೀವಿ.
ಹಾಂ.
ಏನೇನಾಗಿ ಯಾವುದೇ NDA ಇನ್ನೊಂದು ಇಲ್ಲ.
ಹ್ಞೂ.
ನಾವು ಡಿಸೈಡ್ ಮಾಡಾಗಿದೆ, ಇಲ್ಲಿ ತೋರಿಸಿದೀವಿ ನಿಮಗೆ.
ಹಾಂ.
ನಾವು ಇದರಲ್ಲಿ ಕಾಂಗ್ರೆಸ್ಸು JDS ಅಂತೇಳಿ ನಾವೇನು ಟೀಮ್ ಮಾಡಿಲ್ಲ. ನಮ್ಮ ಲಕ್ಷ್ಮಣ್ ಗೌಡ್ರದ್ದು ಒಂದು ಸಾಧನೆ ನೋಡಿ, ಇವರು ಅದ್ರೊಳಗಡೆ ಇರಬೇಕು, ಇವರೊಟ್ಟಿಗೆ ನಾವು ಸಹಕಾರ ಮಾಡಬೇಕು, ರೈತರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವಿದೊಂದು ಟೀಮ್ನ ಮಾಡಿರೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ತೇನೆ.
ಹ್ಞೂ
ಅವ್ರು ಏನು ಇವತ್ತು NDA ಅಂತ ಹೇಳಿ, ಇದೇನು ಸ್ಥಳೀಯ ಸಂಸ್ಥೆ ಚುನಾವಣೆ ಅಲ್ಲ, ಇದು ಯಾವುದು ಚಿಹ್ನೆಯ ಚುನಾವಣೆ ಅಲ್ಲ, ಇದು ರೈತರ ಸಂಸ್ಥೆಯನ್ನ ಏಳಿಗೆ ಮಾಡಲಿಕ್ಕೋಸ್ಕರ ನಾವೊಂದು TAPCMS ಅಭಿವೃದ್ಧಿ ವೇದಿಕೆ ಅಂತ ನಾವು ಮಾಡಿದೀವಿ ಹೊರತು ಇದರಲ್ಲಿ ಯಾವ NDAನೂ ಇಲ್ಲ, ಯಾವ JDS ಇಲ್ಲ, ಯಾವ BJPನೂ ಇಲ್ಲ, ಯಾವ ಕಾಂಗ್ರೆಸ್ಸು ಇಲ್ಲ.
ಹ್ಞೂ ಹ್ಞೂ.
ಇದರಲ್ಲಿ ಲಕ್ಷ್ಮಣ್ ಗೌಡರ ಒಂದು ಸಾಧನೆ, ಅದ್ರ ಜೊತೆ ನಮ್ಮ ಸಹಕಾರ, ನಮ್ಮ ವೇದಿಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪಕ್ಷಾತೀತವಾಗಿ ನೀವು ಮಾಡಿ.
ಪಕ್ಷಾತೀತವಾಗಿ.
ಈಗ ನಿಮ್ಮ ಮೇಲೊಂದು ಆರೋಪ ಬಂದ.
ಒಂದು ಅವರಿಗೆ ಒಂದು ಸೂಚನೆ, ಈ ಥರ ನಾವು ನಿಲ್ತಾ ಇದ್ದೀವಿ, ನಮಗೆ ಮತ ಕೊಡಿ ಅಂತ. ಆ ಥರ ನಾವು ಹಾಗೆ ಕರೆಯೋದು. ಅಲ್ಲಿ
1400 ಜನ ಮತದಾರರಿದ್ದಾರೆ.
1040.
1040.
1040.
40 ಜನ ಅದು ಜನ ಇದೆ.
1040.
ನಾಲ್ಕು.
ಎಂಟು ಜನ ಡೈರೆಕ್ಟರ್ ಅಲ್ಲ? ಎಂಟು ಎಂಟು.
ಎಂಟು ಜನ ಡೈರೆಕ್ಟ್.
ಬಿ ಗ್ರೂಪು ಮತ್ತು ಸೊಸೈಟಿಯಿಂದ ಬರೋದು.
ಅಲ್ಲ, ಎಂಟು ಜನ ಅಂದರೆ ಬಿ ಬಿ ಕ್ಯಾಟಗರಿ ಅಂತ.
ಹಾಂ. ಹಾಂ.
ಅದು ಅಂದರೆ ನೇರವಾಗಿ ಸದಸ್ಯರಿಂದ ಆಯ್ಕೆ ಆಗ್ತಕ್ಕಂಥವ್ರು.
ಚುನಾವಣೆ.
B category.
ಈ ಸಹಕಾರ ಸಂಘದದ್ದು ಒಂದು ಕ್ಷೇತ್ರ ಅದು. ಇದರಲ್ಲಿ ಸಹಕಾರ ಸಂಘದ ಕ್ಷೇತ್ರ ಅಂತ ಇದೆ. ಆ ಸಹಕಾರ ಸಂಘದಿಂದ ಆಯ್ಕೆ
ಅದೆಷ್ಟಿದೆ?
A category ಅಂತ.
ಬಂದರು ಐದು ಜನ.
ಐದು ಜನ ಇದ್ದಾರೆ. ಅವರಿಗೂ ವೋಟಿಂಗ್ ಇದೆಯಾ ಅಧ್ಯಕ್ಷಕ್ಕೆ?
ಐದು ಜನ. 14 ಜನಿಗೆ.
ಹಾಂ.
ಅವರೇ ಅಲ್ಲ ಅಧಿಕಾರ ಮಾಡೋದು ಬಂದು.
ಹಾಂ ಹಾಂ.
14 ಜನ, 14 ಸೊಸೈಟಿಗಳಿಂದಲೂ ಬರ್ತಾರೆ ರೆಪ್ರೆಸೆಂಟೇಟಿವ್ಸು.
ಹಾಂ.
ಅವರಲ್ಲಿ ಐದು ಜನನ ಆಯ್ಕೆ ಮಾಡಬೇಕು ಅವರು.
ಐದು.
ಹಾಂ.
ಆ ರೀತಿ ಇವರು ಐದು ಜನ ಬರ್ತಾರೆ.
ಹ್ಞೂ.
ಈಗ ನಾವು ಎಂಟು ಜನದ ಕ್ಯಾಟಗರಿ ಇದೆಯಲ್ಲ, ಅದಕ್ಕೆ ಕಾಂಪೀಟ್ ಮಾಡ್ತಾ ಇರೋರು.
ಹಾಂ.
ಈಗ ಅದರಲ್ಲಿ.